ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಇವತ್ತು ನಾನು ಈ ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಹಳ ದಿನಗಳಿಂದ ಅಷ್ಟು ಒಂದಲ್ಲ ಒಂದು ಐಟಮ್ ಅದ್ರ ಮೇಲೆ ಬಂದು ಬಂದು ನೋಡಿ, ಆ್ಯಕ್ಚುಲ್ ಆ್ಯಕ್ಚುಲಿ ನಾವು ಇದ್ರ ಮೇಲೆ ಊಟ ಮಾಡೋದಿಲ್ಲ, ಬಟ್ ಎಲ್ಲ ಅಡುಗೆ ಇಲ್ಲಿ ತಂದಿಟ್ಕೊಂಡು ಪ್ಲೇಟಿಗೆ ಹಾಕ್ಕೊಂಡು ಎಲ್ಲರೂ ಸೋಫಾದ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ. ನಮ್ಮನೆಯಲ್ಲಿ ಕೋವಿಡ್ ಬರೋವರೆಗೆ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ವಿ. ಕೋವಿಡ್ ಬಂದಾಗ ಒಬ್ಬೊಬ್ಬರದ್ದು ಒಂದೊಂದು ಟೈಮ್ ಆದಮೇಲೆ ಈ ರೀತಿ ರೂಢಿ ಆಗಿಬಿಟ್ಟಿದೆ. ಈಗ ಮತ್ತೆ ವಾಪಸ್ ಹೋಗೋದು ಸಾಧ್ಯ ಇಲ್ಲ. ಈ ಚೀಲದಲ್ಲಿ ನಮ್ಮ ಮನೆಯವ್ರು ಆ್ಯಕ್ಚುಲಿ ಒಂದಿಷ್ಟು ಏನು ಕಿರಾಣಿ ಸಾಮಾನು ಆರ್ಡ್ರ್ ಮಾಡಿದರು ಗ್ರಾಮರಾಜ್ಯ ಡಾಟ್ ಇನ್ ಅನ್ನೋ ವೆಬ್ಸೈಟಿಂದ. ಉತ್ತರ ಕನ್ನಡ ಜಿಲ್ಲೆಯವರಾದರೆ ನಿಮಗಿದು ಹೆಲ್ಪ್ಫುಲ್ ಆಗ್ಬೋದು. ಒಂದು ನಿಮಿಷ, ಒಂದೇ ಕೈಯಲ್ಲಿ ತೋರ್ಸೋಕ್ಕೆ ಆಗ್ತಾಯಿಲ್ಲ. ಒಮ್ಮೆ ಅದನ್ನು ಸರಿಯಾಗಿ ಇಟ್ಕೋತೀನಿ, ಕ್ಯಾಮ್ರಾ ಸೈಡಿಗೆ ಇಟ್ಬಿಟ್ಟು ಅದನ್ನು ನೀಟಾಗಿ ಓಪನ್ ಮಾಡಿಕೊಂಡು ಏನೇನಿದೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾನು ಕೆಂಪು ಅಕ್ಕಿಗಾಗಿ ಹುಡುಕ್ತಾ ಇದ್ದೆ. ಅದೇನೋ ಆಲೂರು ಸಣ್ಣ ಅಂತ ಊರಲ್ಲೆಲ್ಲ ಯೂಸ್ ಮಾಡ್ತಾರೆ, ಅದು ಹತ್ತು ಕಿಲೋ ಇದೆ. ಆ್ಯಕ್ಚುಲಿ ಉದ್ದಿನ ಹಪ್ಪಳ ಎರಡು ಪ್ಯಾಕ್ ಇತ್ತು, ಒಂದು ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದೀವಿ. ಮತ್ತು ಒಂದು ಹತ್ತು ಕಿಲೋ ದೋಸೆ ಅಕ್ಕಿ ಆರ್ಡರ್ ಮಾಡಿಬಿಟ್ಟಿದ್ದಾರೆ, ಅಷ್ಟೊಂದು ಬೇಕಿರಲಿಲ್ಲ. ಹಾಗೂ ಹತ್ತು ಕಿಲೋ ಏನು ಇದು ಆಲೂರು ಸಣ್ಣ ಆರ್ಡರ್ ಮಾಡಿದ್ದಾರೆ. ಹಾಗೆ ಒಂದು ಮಾವಿನ ಮಿಡಿ ಉಪ್ಪಿನಕಾಯಿ ಇತ್ತು, ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಅದು ಫ್ರಿಜ್ಜಲ್ಲಿದೆ. ಸೊ ಈಗ ಯೂಸ್ ಮಾಡ್ತಾ ಇರೋ ಅಕ್ಕಿ ಖಾಲಿ ಆಗೋವರೆಗೆ ಇದು ಸದ್ಯ ಇಲ್ಲೇ ಇಟ್ಟಿರ್ತೀನಿ. ಇನ್ನು ಈ ಡೈನಿಂಗ್ ಟೇಬಲನ್ನು ಇವತ್ತು ಫುಲ್ಲು ಏನು ಇವೆಲ್ಲವನ್ನು ಸಾರ್ಟ್ ಮಾಡಿ ನೀಟಾಗಿ ಜೋಡಿಸ್ಬೇಕು ಅಂತ ಅಂದ್ಕೊಂಡು ಇವತ್ತು ಈ ಕೆಲಸವನ್ನು ಶುರು ಮಾಡಿದ್ದೀನಿ. ಸೊ ನಿಧಾನಕ್ಕೆ ಒಂದೊಂದೇ ಏರಿಯಾವನ್ನು ಡೀಕ್ಲಟರ್ ಮಾಡಿ ಆರ್ಗನೈಸ್ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಈ ಬೇರೆಯವ್ರ ವೀಡಿಯೋವನ್ನು ನೋಡ್ತೀನಲ್ವ, ಆಗ ಅನಿಸೋದು ಇವ್ರ ಮನೆಯೆಲ್ಲ ಎಷ್ಟು ನೀಟಾಗಿದೆ, ಡೈನಿಂಗ್ ಟೇಬಲ್ ಮೇಲೆ ಏನೂ ಇರೋದೇ ಇಲ್ಲ, ಅಷ್ಟು ನೀಟಾಗಿ ಅದನ್ನು ಡೆಕೋರೇಟ್ ಮಾಡಿ ಇಟ್ಟಿರ್ತಾರೆ. ಬಟ್ ನನ್ನ ಮನೇಲಿ ಏನು ಗೊತ್ತಾ, ನಾನು ಜಾಬಿಗೆ ಹೋಗ್ತಾ ಇದ್ದಾಗಲಿಂದನೂ ಮಾಡಿರೋ ಅಡುಗೆ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಹೋಗೋ ಅಭ್ಯಾಸ. ಅದ್ರ ಜೊತೆ ಏನಾದರೂ ತಿನ್ನುವಂಥ ಸ್ನ್ಯಾಕ್ಸ್ ಇದ್ದರೆ ಅದನ್ನು ಕೂಡ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅಭ್ಯಾಸ. ಯಾಕೆಂದರೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಡೈನಿಂಗ್ ಟೇಬಲ್ ಮೇಲೆ ಏನಿದೆ ಅದನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರು, ಹಾಗೂ ಅಲ್ಲಿ ಏನು ಸ್ನ್ಯಾಕ್ಸ್ ಇದೆ ಅದನ್ನು ತಿಂತಾಯಿದ್ರು. ಅದೇ ಬೇರೆ ಕಡೆ ಎಲ್ಲಾದರೂ ಇಟ್ಟರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಎಲ್ಲಿ ಏನಿದೆ ಅಂತ. ಮತ್ತು ಈಚ್ ಆ್ಯಂಡ್ ಎವ್ರಿಥಿಂಗ್ ಹೇಳುವಷ್ಟು ಆಗ ಟೈಮ್ ಕೂಡ ಇರ್ತಿರ್ಲಿಲ್ಲ. ಆಗ ಒಮ್ಮೆ ರೂಢಿಯಾಗಿದ್ದು ಈಗ ಕೂಡ ಅದೇ ರೂಢಿ ಮುಂದುವರೆದಿದೆ. ಸ್ನ್ಯಾಕ್ಸ್ ಏನಾದರೂ ಇದೆ ಅಂದರೆ ಅದು ಡೈನಿಂಗ್ ಟೇಬಲ್ ಮೇಲೆ ಇರುತ್ತೆ ಆ ಥರ. ಆದ್ದರಿಂದ ನನ್ನ ಡೈನಿಂಗ್ ಟೇಬಲ್ ಯಾವತ್ತೂ ಅಂದರೆ ಒಂದು ಶೋಪೀಸ್ ಥರ ಇಲ್ಲ, ಡೆಕೋರೇಟ್ ಆಗಿಲ್ಲ, ಯಾವಾಗಲೂ ಅದ್ರ ಮೇಲೆ ಏನಾದರೂ ಇದ್ದೇ ಇರುತ್ತೆ. ಸೊ ನಾನು ಒಮ್ಮೊಮ್ಮೆ ಹಾಗೆ ಅನ್ಕೋತಾ ಇದ್ದೆ, ನನ್ನ ಮನೇಲಿ ಯಾಕೆ ಹಾಗಿರಲ್ಲ ಅಂತ. ಬಟ್ ಆಮೇಲೆ ನನಗೆ ರಿಯಲೈಸ್ ಆಯಿತು, at least I have to be thankful that I have food on the table ಅಂತ. ಆದ್ದರಿಂದ ಬಹಳ ಯೋಚನೆ ಮಾಡೋದು ಬಿಟ್ಬಿಟ್ಟೆ, ಎಲ್ಲರಿಗೂ ಹೇಗೆ ಅನುಕೂಲನೋ ಅದೇ ಮುಖ್ಯ ಚಂದಕ್ಕಿಂತ ಅಂತ. ಬಟ್ ಈಗ ವಿಡಿಯೋಗಳನ್ನು ಮಾಡುವಾಗ ಇದು ಖಂಡಿತ ನೀಟಾಗಿ ಕಾಣಲ್ಲ. ನನಗೇನೆ ವಿಡಿಯೋ ರೆಕಾರ್ಡ್ ಮಾಡುವಾಗ ಅದನ್ನು ತೋರಿಸೋದಕ್ಕೆ ಒಂಥರ ಮುಜುಗರ ಆಗತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಈ ಕ್ಲೀನಿಂಗು, ಸಾರ್ಟ್ ಮಾಡೋದು ಎಲ್ಲನೂ ಓವರ್ ಡ್ಯೂ ಇರೋದ್ರಿಂದ ಇವತ್ತು ಆ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೀವು ನಾನು ಒಂದು ಮಾತನ್ನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಡೈನಿಂಗ್ ಟೇಬಲ್ಲು ನಿಮಗೆ ಅನುಕೂಲಕರವಾಗಿದ್ದರೆ ಯಾವ ಯೋಚನೆಯೂ ಮಾಡಬೇಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಬಳಸಿ. ನಾನು ಕೂಡ ಸಾಕಷ್ಟು ಜನರ ಮನೆಗಳನ್ನು ನೋಡಿದ್ದೀನಿ. ಎಲ್ಲರ ಮನೆಯಲ್ಲೂ ಡೈನಿಂಗ್ ಟೇಬಲ್ ಮೇಲೆ ಹೀಗೆ ಸಾಮಾನುಗಳು ಬಿದ್ದಿರ್ತವೆ ಅಥವಾ ಇಟ್ಟಿರ್ತಾರೆ. ಓಕೆ, ಆದರೆ ಏನಂದರೆ ಈ ವಿಡಿಯೋ ನೋಡ್ತೀವಲ್ವಾ, ಅಲ್ಲಿ ಬಹಳ ನೀಟ್ ಆ್ಯಂಡ್ ಕ್ಲೀನ್ ಮಾಡಿ ತೋ ಇರೋದನ್ನು ನೋಡಿದಾಗ ಒಂದು ಸಲ ನಮಗೆ ಹಾಂ ಅನಿಸುತ್ತೆ. ಬಟ್ ಏನೇ ಇದ್ರೂ ಏನು ಡೈನಿಂಗ್ ಟೇಬಲ್ ಯೂಸ್ಫುಲ್ ಆಗಿರೋದು ಮುಖ್ಯನೇ ಹೊರತು ಬರೀ ಚಂದ ಕಾಣೋದಲ್ಲ. ಆದ್ದರಿಂದ ನೀವೇನು ಗಿಲ್ಟ್ ಫೀಲ್ ಮಾಡ್ಕೋಬೇಡಿ. ನಿಮ್ಮ ಡೈನಿಂಗ್ ಟೇಬಲ್ ಕೂಡ ಹೀಗೆ ಇದ್ದರೆ ನಿಮಗೆ ಅನುಕೂಲ ಆದಾಗ ಮಾಡಬೇಕು ಅನಿಸಿದಾಗ ನೀಟಾಗಿ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಸೊ ಈಗ ನಾನು ಈ ತೊಳೆದಿಟ್ಟಿರೋ ಡಬ್ಬಗಳೆಲ್ಲ ಅವುಗಳ ಜಾಗಕ್ಕೆ ಸೇರಿಸಿದೆ. ಆ್ಯಕ್ಚುಲಿ ನಮ್ಮನೇಲಿ ಏನಂದರೆ ನಮ್ಮ ಮೇಡು ಡಬ್ಬಗಳನ್ನು ತೊಳೆದಿರ್ತಾರೆ, ಅದು ಒಂದು ದಿನ ಅಲ್ಲೇ ಇರುತ್ತೆ, ಎಲ್ಲಿ ಕಿಚನ್ ಯುಟಿಲಿಟಿಯಲ್ಲಿ. ಬಟ್ ಅದು ಫುಲ್ ಆರಿರೋದಿಲ್ಲ. ಅಂಥವುಗಳನ್ನೆಲ್ಲ ತಂದು ಅಥವಾ ಆರಿದ್ರೂ ತಂದು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾರೆ. ಮತ್ತೊಂದು ದಿನ ಅದು ಫುಲ್ ಒಣಗಿದ ಮೇಲೆ ಅವುಗಳನ್ನು ಅವುಗಳ ಜಾಗಕ್ಕೆ ಸೇರಿಸೋ ಕೆಲಸ ನಂದು. ಸೊ ನನ್ನ ಕೆಲಸ ಡಿಲೇ ಆಗಿದೆ ಇಲ್ಲಿ. ಈಗ ನಾನು ಅವುಗಳನ್ನೆಲ್ಲ ಸಾರ್ಟ್ ಮಾಡ್ತಾ ಇದ್ದೆ. ಇನ್ನು ಅಡುಗೆ ಮನೆಯಲ್ಲಿ ಎರಡು ಏನು ಚಿಕ್ಕ ಸ್ಟೋರೇಜ್, ಆ ವೈಟ್ ಕಲರ್ದು ಸ್ಟೋರೇಜ್ ಬರುತ್ತಲ್ಲ, ಅದನ್ನು ಇಟ್ಟಿದ್ದೆ ತುಂಬ ಸಮಯದ ಹಿಂದೆ. ಅವೆಲ್ಲ ಅಂದರೆ ಸುಮಾರು ದಿನದ ನಂತರ ಅದು ಕಿತ್ತು ಬಿದ್ದಿತ್ತು. ಅದರಲ್ಲಿರೋ ಚಿಕ್ಕ ಚಿಕ್ಕ ಡಬ್ಬಗಳನ್ನೆಲ್ಲ ಏನು ಮಾಡೋದು, ಅದೆಲ್ಲ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೆ. ಈಗ ಅವುಗಳೆಲ್ಲವೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಇದೆ. ಸೊ ನೀವೀಗ ನೋಡ್ತಾ ಇದ್ದೀರಲ್ವ, ಇದರಲ್ಲಿ ಏನಿದೆ ಗೊತ್ತಾ? Melon seeds, water melon seeds ಇದೆ, ಆಮೇಲೆ ಏನು ಅಕ್ರೋಡ್ ಇದೆ, ಆಮೇಲೆ ಪಂಪ್ಕಿನ್ ಸೀಡ್ಸ್ ಇದೆ, ಈ ಥರದ್ದೇ ಇದ್ದಾವೆ. ಸೊ ನಾನು ಮತ್ತು ಅಲ್ಲದೇ ಧೂಳು ಕೂಡ ಆಗುತ್ತೆ, ಡೈನಿಂಗ್ ಟೇಬಲ್ ಕೂಡ ಧೂಳಾಗತ್ತೆ. ಮೂರನೇ ಫ್ಲೋರಲ್ಲಿ ಧೂಳು ಹೆಂಗೆ ಬರುತ್ತೆ ನನಗಂತೂ ಅರ್ಥನೇ ಆಗಲ್ಲ. ಸೊ ಡಬ್ಬಗಳೆಲ್ಲ ಧೂಳಾಗಿಬಿಟ್ಟಿದ್ದಾವೆ, ತೊಳೆದಿಟ್ಟಿರೋ ಡಬ್ಬಗಳು ಧೂಳಾಗಿದೆ ಕೆಲವು, ಅವುಗಳನ್ನೆಲ್ಲ ಮತ್ತೆ ವಾಶಿಗೆ ಇಟ್ಟಿದ್ದೀನಿ. ಇಲ್ಲಿ ಕೂಡ ಡಬ್ಬಗಳನ್ನೆಲ್ಲ ನಾನು ಒರೆಸಿ ಇಡ್ತಾ ಇದ್ದೀನಿ. ಅಲ್ಲದೆ ಈ ಥರ ಸ್ನ್ಯಾಕ್ಸ್ ಇದೆಲ್ಲ, ಖಾರ ಎಲ್ಲ, ಅವುಗಳನ್ನೆಲ್ಲ ಒಂದೊಂದು ಡಬ್ಬಕ್ಕೆ ಪೋರ್ ಮಾಡಿ ಇಡ್ತಾ ಇದ್ದೀನಿ. ಸ್ನೇಹಿತರೆ, ಕೇವಲ ಮನೆ ಮಾತ್ರ ಅಲ್ಲ, ನಮ್ಮ ಮನಸ್ಸನ್ನು ಕೂಡ ಆವಾಗವಾಗ ಡೀಕ್ಲಟರ್ ಮಾಡ್ತಾ ಇರಬೇಕು. ಯಾಕೆಂದರೆ ಧೂಳು ಹಿಡಿದಿರುವಂಥ ವಿಚಾರಗಳು, ಬೇಡದೇ ಇರೋ ವಿಚಾರಗಳು ಸಾಕಷ್ಟು ಇರ್ತವೆ. ಹಾಗಾದರೆ ಮನಸ್ಸನ್ನು ಹೇಗೆ ಡೀಕ್ಲಟರ್ ಮಾಡ್ಕೊಳ್ಳೋದು? ಸಾಮಾನುಗಳನ್ನೇನೋ ಮಾಡಿಬಿಡ್ಬೋದು, ಬೇಕಾಗಿದ್ದನ್ನು ಇಟ್ಕೊಂಡು ಬೇಡದೇ ಇರೋದನ್ನು ಎಸೆದು ಅಥವಾ ಯಾರಿಗಾದರೂ ಕೊಟ್ಟು ಅಥವಾ ಅವುಗಳನ್ನು ಅಥವಾ ಬೇರೆ ಜಾಗಕ್ಕೆ ಸೇರಬೇಕಾದ ಸಾಮಾನನ್ನು ಆಯಾ ಜಾಗಕ್ಕೆ ಸೇರಿಸಿ ಈ ಥರ ಡೀಕ್ಲಟರ್ ಮಾಡ್ಬೋದು. ಆದರೆ ನಮ್ಮ ಮನಸ್ಸನ್ನು ಡೀಕ್ಲಟರ್ ಮಾಡ್ಕೊಳ್ಳೋದು ಹೇಗೆ?
ಎಸ್, ಒಂದು ಇಂಪಾರ್ಟೆಂಟ್ ಆದ ಪಾಸಿಟಿವ್ ಆದ ವಿಷಯಗಳ ಮೇಲೆ ಫೋಕಸ್ ಮಾಡೋದು. ಇದರಿಂದ ಏನಾಗುತ್ತೆ, ನೆಗೆಟಿವ್ ಥಾಟ್ಸ್ಗೆ ಬಲ ಬರೋದಿಲ್ಲ. ನೆಗೆಟಿವ್ ಥಾಟ್ಸ್ಗಳು ತನ್ನಿಂತಾನೇ ಕಡಿಮೆ ಆಗ್ತಾ ಬರ್ತವೆ, ಕಂಪ್ಲೀಟಾಗಿ ಹೋಗೋದಿಲ್ಲ. ಅದು ಮನುಷ್ಯನಿಗೆ ಸಾಧ್ಯ ಕೂಡ ಇಲ್ಲ. ಅದೂ ನಮ್ಮ ನಿಮ್ಮಂಥವ್ರು ಸಮಾ ಅಂದರೆ ಸಂಸಾರದಲ್ಲಿರೋರಿಗೆ ಒಂದಲ್ಲ ಒಂದು ಕಡೆಯಿಂದ ನೆಗೆಟಿವಿಟಿ ಬಂದೇ ಬರುತ್ತೆ. ನಾವು ಸಾಧು ಸಂತರಲ್ಲ. ಆದರೆ ಆ ನೆಗೆಟಿವ್ ಥಾಟ್ಸಿಂದ ಹೊರಗೆ ಬರಬೇಕಂದ್ರೆ ನಾವು ನಮ್ಮ ಜೀವನದಲ್ಲಿರೋ ಪಾಸಿಟಿವ್ ಥಿಂಗ್ಸ್ ಮೇಲೆ ಫೋಕಸ್ ಮಾಡಬೇಕು. ಸೊ ಈ ರೀತಿಯಾಗಿ ಕಾಲ ಕಾಲಕ್ಕೆ ಏನು ಮನಸ್ಸನ್ನು ಡೀಕ್ಲಟರ್ ಮಾಡ್ಕೋಬೇಕು. ಈಗ ಒಮ್ಮೆ ಮಾಡಿದ ಮೇಲೆ ಮತ್ತೆ ಆಗೋದೇ ಇಲ್ವಾ, ನೆಗೆಟಿವಿಟಿ ಬರೋದೇ ಇಲ್ವಾ? ಖಂಡಿತ ಬರುತ್ತೆ. ಈಗ ನಾವು ಒಂದಿನ ಸ್ನಾನ ಮಾಡಿ ಮತ್ತೆ ಎರಡು ದಿನ ಸ್ನಾನ ಮಾಡದೇ ಇದ್ದರೆ ಮತ್ತು ಮ ನಮ್ಮ ಮೈ ಮತ್ತೆ ಜಾಸ್ತಿ ಕೊಳೆ ಆಗುತ್ತಲ್ವಾ, ಹಾಗೇನೆ ನಮ್ಮ ಮನಸ್ಸು ಕೂಡ. ಆದ್ದರಿಂದ ಪ್ರತಿದಿನ ಧ್ಯಾನ ಮಾಡೋದು ಮುಖ್ಯ. ಧ್ಯಾನ ಮಾಡೋದು ಹೇಗೆ ಅನ್ನೋದನ್ನು ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಾಕಷ್ಟು ವಿಡಿಯೋಗಳು ಸಿಗ್ತವೆ. ನಿಮಗೆ ಯಾವ ರೀತಿದು ಬೇಕೋ ಆ ರೀತಿಯ ಏನು ಧ್ಯಾನವನ್ನು ನೀವು ಆರಿಸ್ಕೊಂಡು ಮಾಡ್ಬೋದು. ಸೊ ನನ್ನ ಪ್ರಕಾರ ನೀವು ಏನಾದರೂ ಏನು ವಿಜುವಲೈಸೇಷನ್ ಮೆಡಿಟೇಷನ್ ಅಂತ ಕೇಳಿದರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ತುಂಬಾ ಚೆನ್ನಾಗಿದೆ, ಈಸಿ ಟು ಫೋಕಸ್ ಅದು. ಯಾಕೆಂದರೆ ನಾವು ನಮಗೆ ಬೇಕಾದ ಯಾವುದನ್ನು ವಿಜುವಲೈಸ್ ಮಾಡ್ಕೋತೀವಿ. ಉದಾಹರಣೆಗೆ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ ಅಂತ ಇಟ್ಕೊಳ್ಳಿ. ಒಂದು ಉದಾಹರಣೆ ಯೂಟ್ಯೂಬೇ ಮಾಡಬೇಕಂತ ಇಟ್ಕೊ ನಿಮ್ಮ ಮನಸ್ಸಲ್ಲಿ ಇದೆ ಅಂತ ಇಟ್ಕೊಳ್ಳಿ. ಸೊ ನೀವು ಧ್ಯಾನ ಮಾಡುವಾಗ ನೀವು ಒಬ್ಬ ಯೂಟ್ಯೂಬರ್ ಆದ ಹಾಗೆ ವಿಜುವಲೈಸ್ ವಿಜುವಲೈಸ್ ಮಾಡ್ಕೊಳ್ಳೋದಂದರೆ ಕಲ್ಪಿಸ್ಕೋಬೇಕು, ಹಾಗೆಯೇ ಫೀಲ್ ಮಾಡಬೇಕು ಈ ಥರ. ಅದ್ರ ಬಗ್ಗೆ ನೀವು ಹೆಚ್ಚಿನದನ್ನು ಯೂಟ್ಯೂಬಿಂದನೇ ತಿಳ್ಕೊಳ್ಳಿ, ಅಥವಾ ಮುಂದೆ ನಾನು ಕೂಡ ವಿಡಿಯೋ ಮಾಡಿದಾಗ ಯಾವಾಗಲಾದರೂ ಡೀಟೇಲ್ ವಿಡಿಯೋ ಕೊಡ್ತೀನಿ. ಸೊ ನೋಡಿ, ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ, ಇಲ್ಲಿ ನಾನು ಒಂದೊಂದೇ ಡಬ್ಬಗಳನ್ನು ತುಂಬಿ ತುಂಬಿ ಸ್ನ್ಯಾಕ್ಸನ್ನೆಲ್ಲ ಕರೆಕ್ಟಾಗಿ ಜೋಡಿಸ್ತಾ ಇದ್ದೀನಿ. ಸೊ ಈ ನಾನು ಒಂದೇ ದಿನ ಎಲ್ಲ ಅಂದರೆ ಮನೆಯನ್ನು ಫುಲ್ ಸರಿ ಮಾಡಿಬಿಡಬೇಕು ಅಂತ ಶುರು ಮಾಡ್ಕೊಳ್ಳೋದಿಲ್ಲ, ಯಾಕೆಂದರೆ ಅದು ಆಗದ ಕೆಲಸ ಅಂತ ನನಗೆ ಗೊತ್ತು. ಅಲ್ಲದೆ ಏನು ನನ್ನ ಲಿಮಿಟ್ ಇದೆ ಅಲ್ಲ, ಅದು ಕೇವಲ ಒಂದರಿಂದ ಎರಡು ತಾಸು ಮಾತ್ರ. ಅದು ಕಿಚನ್ ಒಳಗಿರ್ಬೋದು ಅಥವಾ ಈ ರೀತಿ ಕ್ಲೀನಿಂಗ್ ಅಥವಾ ಏನು ಮನೆಯನ್ನು ಏನಂತೀರ ಸಾಮಾನುಗಳನ್ನ ಜೋಡಿಸಿಡೋದು ಅಥವಾ ಬಟ್ಟೆಯನ್ನು ಫೋಲ್ಡ್ ಮಾಡೋದು, ಇದು ಯಾವುದೇ ಆಗಲಿ ಒಂದು ಒಂದೂವರೆ ತಾಸು ಮ್ಯಾಕ್ಸಿಮಮ್. ಅದಕ್ಕೂ ಹೆಚ್ಚು ನಾನು ಯಾವುದೇ ಕೆಲಸವನ್ನು ಕಂಟಿನ್ಯೂಯಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ನನ್ನ ಲಿಮಿಟ್. ಆದ್ದರಿಂದ ನಾನು ಕೂಡ ಏನು ಮಾಡ್ತೀನಿ ಅಂದರೆ ಒಂದೊಂದು ದಿನ ಒಂದೊಂದು ಏರಿಯಾವನ್ನು ಏನು ಸಾರ್ಟ್ ಔಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅವುಗಳಲ್ಲೂ ಕೂಡ ಯಾವ ಕೆಲಸವನ್ನು ನಾನೇ ಮಾಡಬೇಕು ಅದನ್ನು ಮಾತ್ರ ನಾನು ಮಾಡ್ತೀನಿ, ಯಾವ ಕೆಲಸವನ್ನು ಮಾಡಿಸ್ಕೋಬೇಕು ಅದನ್ನು ಪ್ಲ್ಯಾನ್ ಮಾಡಿಬಿಟ್ಟು ನಮ್ಮ ಕೆಲಸದವರಿಂದ ಮಾಡಿಸ್ಕೋತೀನಿ. ನಿಮ್ಗೆ ಅನಿಸ್ಬೋದು ಮನೆಯಲ್ಲೇ ಇರ್ತಾರೆ ಯಾಕೆ ಅಷ್ಟೊಂದು ಹೆಲ್ಪ್ ಬೇಕಾಗತ್ತೆ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ನಮಗೆ ಬೇರೇನಾದರೂ ಮಾಡೋ ಸಾಮರ್ಥ್ಯ ಇದ್ದರೆ, ಅಂದರೆ ಈಗ ನಾನು ಹೇಳ್ತೀನಿ, ಈಗ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಕ್ಲೀನಿಂಗ್ ಎಲ್ಲ ನಾನೇ ಮಾಡ್ಬೋದು. ನನ್ನ ಮತ್ತು ಮೂರ್ನಾಲ್ಕು ತಾಸು ಅದರಲ್ಲಿ ಹಿಡಿಯುತ್ತೆ. ಬಟ್ ಆ ಮೂರ್ನಾಲ್ಕು ತಾಸನ್ನು ನಾನು ಬೇರೆಯವ್ರ ಬೇರೆಯವ್ರ ಹತ್ರ ಆ ಕೆಲಸ ಮಾಡಿಸ್ಕೊಂಡ್ರೆ ನನಗೆ ಉಳಿಯೋ ಮೂರ್ನಾಲ್ಕು ತಾಸಲ್ಲಿ ನಾನು ಬೇರೆ ಏನಾದರೂ ವ್ಯಾಲ್ಯೂಯಬಲ್ ಥಿಂಗ್ಸ್ ಮಾಡ್ಬೋದು ಅಂದ್ಕೊಳ್ಳಿ. ನಾನು ಒಂದು ಎರಡು ಮೂರು ವೀಡಿಯೋನೇ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಅಥವಾ ದಿನ ಒಂದು ವೀಡಿಯೋನೇ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಆ ಸಮಯವನ್ನು ಉಪಯೋಗಿಸ್ಕೊಂಡು ಯಾವುದರಿಂದ ನನಗೆ ಹೆಚ್ಚಿನ ವ್ಯಾಲ್ಯೂ ಸಿಗುತ್ತೆ, ನನಗೆ ದುಡ್ಡು ಬರೋ ಬರೋ ಚಾನ್ಸಸ್ ಇರೋದು ಯೂಟ್ಯೂಬ್ನಿಂದ ಅಲ್ವಾ. ಆದರೆ ಆ ಕೆಲಸಕ್ಕೆ ಬರ್ತಾರಲ್ವ ಅವರು ಬೇರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಮಾಡ್ಲಿಕ್ಕೆ ಬರೋದು ಬರೀ ಮನೆ ಕೆಲಸ ಮಾತ್ರ. ಸೊ ನಾನೇನು ಮಾಡ್ತಾಯಿದ್ದೀನಂದರೆ ನನ್ನ ಪಾಸಿಟಿವ್ ಪಾ ಅಥವಾ ನನ್ನ ಏನಂತೀರ ನನ್ನ ಕೆಪ್ಯಾಬಿಲಿಟಿ ಅನ್ನು ಯೂಸ್ ಮಾಡಿಕೊಂಡು ನಾನು ಬೇರೆ ಕೆಲಸ ಏನೋ ಮಾಡ್ತಾಯಿದ್ದೀನಿ, ಅದರಿಂದ ನನಗೆ ಹೈ ರಿಟರ್ನ್ಸ್ ಬರುತ್ತೆ. ಅಲ್ಲದೆ ಅದರಲ್ಲಿ ನಾನು ಬಹುಶಃ ಅದೊಂದೇ ಕೆಲಸ ಮಾಡ್ಲಿಕ್ಕೆ ಬರುವಂತಹ ಇಬ್ಬರಿಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಅಂದರೆ ಹೆಲ್ಪ್ ಅಂದರೆ ಇದಲ್ಲ, ಲೈಕ್ ಅವರಿಗೊಂದು ಉದ್ಯೋಗ ಆಯ್ತಲ್ವ ಪಾಪ, ಅವರು ಅಟ್ಲೀಸ್ಟ್ ಒಂದು ಮನೆ ಮಾಡಿದರೆ ಅವ್ರಿಗೆ ತಿಂಗ್ಳಿಗೆ ಒಂದಿಷ್ಟು ಅಮೌಂಟ್ ಸಿಗತ್ತೆ. ಸೊ ಅವರು ಬೇರೆ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಒಂದು ರೀತಿ ಅವ್ರಿಗೆ ಹೆಲ್ಪೇ ಆಗತ್ತೆ. ಯೋಚನೆ ಮಾಡಿ, ನೀವು ಏನಾದರೂ ಮತ್ತು ವ್ಯಾಲ್ಯೂಯಬಲ್ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆದರೆ ನೀವು ದಯವಿಟ್ಟು ಹೌಸ್ ಹೆಲ್ಪ್ ಇಟ್ಕೋಬೇಕು. ಅದರಿಂದ ಅವರಿಗೂ ಹೆಲ್ಪ್ ಆಗತ್ತೆ, ನೀವು ನಿಮಗೂ ಹೆಲ್ಪ್ ಆಗತ್ತೆ. ಸೊ ಇದೊಂದು ವ್ಯಾಲಿಡ್ ಪಾಯಿಂಟು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಳ್ಳಿ. ಎಲ್ಲ ಕೆಲಸ ನಾನೇ ಮಾಡ್ಕೋತೀನಿ ಅನ್ನೋದು ಜಂಬದ ಮಾತಲ್ಲ. ಎಲ್ಲಿಯಾದರೂ ನೀವು ನಿಮ್ಮ ಟ್ಯಾಲೆಂಟ್ ವೇಸ್ಟ್ ಮಾಡ್ತಾ ಇದ್ದೀರಾ, ನೀವು ಇನ್ನೂ ಹೆಚ್ಚಿನದನ್ನು ಮಾಡ್ಬೋದಾ, ಆ ರೀತಿಯಾಗಿ ಯೋಚನೆ ಮಾಡಿ ನೋಡಿ ಒಮ್ಮೆ. ಸೊ ಸ್ನೇಹಿತರೆ, ಈ ರೀತಿಯಾಗಿ ಈಗ ನಾನು ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡಿ ಜೋಡಿಸಿದ್ದೀನಿ. ಸೋಪ್ ನೀರಲ್ಲಿ ಒಮ್ಮೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ಟೇಬಲನ್ನು. ಸೊ ಓಕೆ ಅನ್ನಿಸ್ತಾ ಇದೆ ನನಗೆ. ಇನ್ನೂ ಹೆಚ್ಚಿನ ಡೆಕೋರೇಷನ್ ಏನು ನಾನು ಮಾಡೋದಿಲ್ಲ, ಯಾಕೆಂದರೆ ನನ್ನ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಏನು ಕ್ಲಾತ್ ಹಾಕೋದು ಅಥವಾ ಇದು ಅವೆಲ್ಲ ನಡೆಯೋದಿಲ್ಲ. ಯಾಕೆಂದರೆ ಊಟ ಹಾಕ್ಕೊಳ್ಳುವಾಗ ಚೆಲ್ಲೇ ಚೆಲ್ಲತ್ತೆ, ದಿನಾಲೂ ನೀರಿಂದ ಒರೆಸಲೇಬೇಕು. ಸೊ ನಾನು ಅವುಗಳನ್ನೇನು ಮಾಡಲ್ಲ. ಬಟ್ ಅಟ್ಲೀಸ್ಟ್ ಒಂದು ಸ್ವಲ್ಪ ಜಾಗ ಖಾಲಿ ಆಯ್ತಲ್ವ, ಎಲ್ಲ ಸಾಮಾನು ಅದರದರ ಜಾಗಕ್ಕೆ ಹೋಗಿದೆ. So I am happy for that. ಸುಮಾರು ಆರೇಳು ವರ್ಷದ ಹಿಂದೆ ತೊಗೊಂಡಿರೋ ಡೈನಿಂಗ್ ಟೇಬಲ್ ಇದು, ಸಿಕ್ಸ್ ಸೀಟರು ಈ ರೀತಿಯಾಗಿದೆ ನೋಡಿ. So I am happy. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಫುಲ್ ಡೈನಿಂಗ್ ಟೇಬಲ್ ಡೀಕ್ಲಟರ್ ಆಗೇ ಬಿಡ್ತು, ನೀಟಾಗಿಬಿಡ್ತು. ನಿಮಗೆ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನು ದಯವಿಟ್ಟು ಹೇಳಿ. ಅಂದಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.